ಎಲ್ರಿಗೂ ನಮಸ್ಕಾರ. ಕೆಲವರು ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ನಾಳೆ Lakshmijayanthi ಇದೆ, Pournami ಇದೆ, ಹೇಗೆ ಪೂಜೆ ಮಾಡೋದು ತಿಳಿಸ್ಕೊಡಿ ಅಂತ ಕೇಳಿ. ನಾವು ಪ್ರತಿ ಪೌರ್ಣಮಿನೂ ಕೂಡ ಹೇಗೆ ಪೂಜೆ ಮಾಡ್ತೀವೋ ಪ್ರತಿ Pournami ಕೂಡ ತುಂಬಾ ವಿಶೇಷ. ಅಂಥದ್ರಲ್ಲಿ ಹೋಲಿ ಹಬ್ಬ ಇರೋದ್ರಿಂದ ಈ Pournami ತುಂಬ ತುಂಬ ವಿಶೇಷ. ಪ್ರತಿನಿತ್ಯ ನೀವು ದೇವ್ರಿಗೆ ಹೇಗೆ ಮನೆಯಲ್ಲಿ ಪೂಜೆ ಮಾಡ್ತೀರೋ ಹಾಗೆ ಪೂಜೆ ಮಾಡ್ಕೊಳ್ಳೋದು. ಬೆಳಿಗ್ಗೆನೇ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತಲೆ ಸ್ನಾನ ಮಾಡಿ ಮೊದಲಿಗೆ ಹೊಸಲನ್ನ ತೊಳೆದು ಅರ್ಶಿನ ಕುಂಕುಮ ಇಟ್ಕೊಳ್ಳಿ. ಮಹಾಲಕ್ಷ್ಮಿ ಮನೆಗೆ ಬರಬೇಕಂದ್ರೆ ಮೊದಲಿಗೆ ಮನೆ ಹೊಸಲನ್ನ ನೋಡ್ತಾಳಂತೆ. ಮನೆ ಹೊಸಲು ಕಳೆಕಳೆಯಾಗಿದ್ದರೆ ತಾಯಿ ಮಹಾಲಕ್ಷ್ಮಿ ಮನೆ ಒಳಗಡೆ ಬಂದು ನೆಲೆಸ್ತಾಳೆ. ಲಕ್ಷ್ಮೀ ದೇವಿ ಅನುಗ್ರಹ ಒಂದಿದ್ರೆ ಸಾಕು, ಧನ ಧಾನ್ಯಕ್ಕೆ ಯಾವುದೇ ರೀತಿ ಕೊರತೆ ಇರಲ್ಲ. ಮನೆ ತುಂಬ ಸುಖ ಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಪ್ರತಿ ತಿಂಗಳು Pournami ದಿನ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಸಿರಿ ಸಂಪತ್ತು ಪ್ರಾಪ್ತಿಯಾಗುತ್ತೆ. ನಿಮ್ಮ ಹತ್ರ ಲಕ್ಷ್ಮೀನಾರಾಯಣನ ವಿಗ್ರಹ ಇತ್ತು ಅಂದರೆ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಹಾಕಿ ನೀವು ಅಭಿಷೇಕ ಮಾಡಿ. ಅದಾದಮೇಲೆ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂಥ ಕಮಲದ ಬೀಜ, ಲಕ್ಷ್ಮಿ ಕವಡೆ, ಗೋಮತಿ ಚಕ್ರ ಇದೆಲ್ಲ ಇತ್ತು ಅಂದರೆ ಅಮ್ಮನ ಮುಂದೆ ಇಟ್ಟು ನೀವು ಪೂಜೆ ಮಾಡಿ. ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂಥದ್ದು ದಾಳಿಂಬ್ರಿ ಹಣ್ಣು, ಹಾಗೆ ಕನಕಾಂಬ್ರದ ಹೂವು ಸಿಕ್ತು ಅಂದರೆ ಇದನ್ನು ಇಟ್ಟು ನೀವು ಪೂಜೆ ಮಾಡಿ. ಹಾಗೆ ಕಮಲದ ಹೂವು ಸಿಕ್ತು ಅಂದರೆ ಇನ್ನೂ ತುಂಬ ಒಳ್ಳೆಯದು. ಇದನ್ನೆಲ್ಲ ಇಟ್ಟು ನೀವು ನಾಳೆ ಸಂಜೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಬೆಳಿಗ್ಗೆನೂ ಒಂದು ಪೂಜೆ ಮಾಡಿ, ಆದರೆ ನಾಳೆ ಸಂಜೆ ಮುಖ್ಯವಾಗಿ ಪೂಜೆ ಮಾಡಿ. ನಾಳೆ ಸಂಜೆ ಪೂಜೆ ಮಾಡಾದಮೇಲೆ ಚಂದ್ರಬಿಂಬ ಕಾಣುವಂಥ ಜಾಗದಲ್ಲಿ ಕುತ್ಕೊಂಡು ಲಕ್ಷ್ಮೀ ಅಷ್ಟೋತ್ತರ ಪಠನೆ ಮಾಡಿ, ಲಲಿತಾ ಸಹಸ್ರನಾಮ ಪಠನೆ ಮಾಡಿ, ಸೌಂದರ್ಯ ಲಹರಿ ಪಠನೆ ಮಾಡಿ, ತುಂಬಾ ಒಳ್ಳೆಯದು. ನಾಳೆ ತಾಯಿ ಮಹಾಲಕ್ಷ್ಮಿಗೆ ಅಕ್ಕಿಯಿಂದ ಅನ್ನದ ಪಾಯಸ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ. ಒಂದು ಸಣ್ಣದಾಗಿ ಬೆಳ್ಳಿ ಬಟ್ಲಿತ್ತು ಅಂದರೆ ಒಂದು ಕುಂಕುಮದ ಬಟ್ಲಾದರೂ ಸರಿ, ಅದರಲ್ಲಿ ನೀವು ಪಾಯಸನ ನೈವೇದ್ಯ ಮಾಡಿ. ಬೆಳ್ಳಿ ಬಟ್ಲಿಲ್ಲ ಅನ್ನೋಂಥವ್ರು ಹಿತ್ತಾಳೆ ಅಥವಾ ಕಂಚಲೆ ದೇವ್ರಿಗೆ ನೈವೇದ್ಯ ಮಾಡಿ. ಮಿಕ್ಕಿರೋವಂಥ ಪಾಯಸನ ಹೊರಗಡೆ ನೀವು ಲಕ್ಷ್ಮೀ ಅಷ್ಟೋತ್ತರ ಪಠನೆ ಮಾಡುವಂಥ ಜಾಗದಲ್ಲಿ, ಚಂದ್ರಬಿಂಬ ಬೀಳುವಂಥ ಜಾಗದಲ್ಲಿ ಕುತ್ಕೊಂಡು ಅಲ್ಲೇ ಪಾಯಸನ ಇಟ್ಕೊಳ್ಳಿ. ಆ ಪಾಯಸದ ಮೇಲೆ ಚಂದ್ರನ ಬಿಂಬ ಬಿತ್ತು ಅಂದರೆ ಅದನ್ನು ನಾವೆಲ್ಲರೂ ಸೇವಿಸಿದ್ರೆ ನಮ್ಮೆಲ್ಲರ ಮನಸ್ಸು ಶಾಂತಿಯಿಂದ ಇರುತ್ತೆ. ಹಾಗೆ ನಾಳೆ ಪೂಜೆ ಮಾಡೋಕ್ಕಾಗಲ್ಲ ಅನ್ನೋವಂಥವ್ರು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಅಕ್ಕಿ ಅಥವಾ ತುಪ್ಪ, ಹಾಲು, ಮೊಸರು ಇದು ಯಾವ್ದಾದ್ರು ಒಂದನ್ನು ದಾನ ಮಾಡಿದ್ರೆ ಈ ಪೂಜೆ ಮಾಡಿರೋಂಥ ಫಲ ಸಿಗತ್ತೆ. ನಾಳೆ ವಿಶೇಷ ದಿನ ಆಗಿರೋದ್ರಿಂದ ಈ ಪೂಜೆ ಮಾಡೋದ್ರಿಂದ ಸಂತಾನ ಇಲ್ಲದೆ ಇರೋರಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ, ಅವಿವಾಹಿತರಿಗೆ ವಿವಾಹ ಆಗುತ್ತೆ, ಕಂಕಣ ಬಲ ಕೂಡಿ ಬರುತ್ತೆ, ಗ್ರಹ ಬಾಧೆ ನಿವಾರಣೆ ಆಗುತ್ತೆ. ಕೊಟ್ಟಿರೋ ಮಾಹಿತಿ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you so much for watching.